ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಚಾಮರಾಜನಗರ ಜೋಡಿ ರಸ್ತೆಯಲ್ಲಿ ಬರುವ ಶ್ರೀ ಹನುಮ ಮಂದಿರದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇಲ್ಲಿನ ಆಂಜನೇಯ ಸ್ವಾಮಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಮಾಜಿ ಪುರಸಭಾ ಅಧ್ಯಕ್ಷರಾದ ಪಿ.ಗಿರೀಶ್ ನೇತೃತ್ವದಲ್ಲಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೂ ವಿಶೇಷವಾಗಿ ಹೋಮ ಹವನಗಳನ್ನು ಜರುಗಿಸಲಾಯಿತು. ಹನುಮ ಜಯಂತಿಯ ಅಂಗವಾಗಿ ದೇವಸ್ಥಾನವನ್ನು ಸ್ವಚ್ಛತಾ ಕಾರ್ಯ ನಡೆಸಿ ಹಸಿರು ತಳಿರು ತೋರಣಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷರಾದ ಪಿ.ಗಿರೀಶ್, ನಾಯಕ ಜನಾಂಗದ ಅಧ್ಯಕ್ಷ ಎನ್.ಮಲ್ಲೇಶ್, ಮಾಜಿ ಶಾಸಕರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ.ಎಸ್.ನಿರಂಜನ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಹಿರೇಕಾಟಿ ಸೋಮಶೇಖರ್, ಮಂಡಲದ ಅಧ್ಯಕ್ಷ ಸಿ.ಮಹದೇವ ಪ್ರಸಾದ್, ನಂಜುಂಡಸ್ವಾಮಿ ಸೇರಿದಂತೆ ಪುರಸಭಾ ಸದಸ್ಯರುಗಳಾದ ವೆಂಕಟೇಶ್ ಮೇಷ್ಟ್ರು, ಎಸ್. ಕುಮಾರ್, ರಂಗಸ್ವಾಮಿ, ದೀಪಿಕಾ, ಅಶ್ವಿನ್ ಸೇರಿದಂತೆ ಭಕ್ತಾದಿಗಳು ಹಾಜರಿದ್ದರು.
ತಿಂಡಿ ತಿಂದಿರ್ತಾನೆ ಹೋಗಿ.
ಬಿಡಿ ಬಿಡಿ, ಹಂಗೆಲ್ಲ ಹಾಕ್ಬೇಡಿ, ಬಿಡಿ ಬಿಡಿ ಬಿಡಿ, ಹಾಕ್ರಿ, ಒಡೆ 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 ಹಾಕ್ರಿ.
ಹಾಕಿದ್ರು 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 ತಿನ್ಕ ಬಂದಿರ್ಬೇಕಂತ ಹೋಗಿ ತಿನ್ಕ ಬನ್ನಿ.
ಹಾಕಿದ ತಿನ್ಕೊ ಬಂದಿದ್ದು ಮತ್ತೆ ರೈಸ್ ಕಳಿಸಿ ಅವ್ರಿಗೆ. ಪಕ್ಕ ಐಸ್ ಕ್ರೀಮ್ ಅಲ್ಲಿ ಐಸ್ ಕ್ರೀಮ್ ಕೊಡ್ರು, ಮೊಬೈಲ್ ಮಾಡ್ಕೊಳ್ಳಿ. ಐಸ್ ಕ್ರೀಮ್ ice cream ಏನ್ ಮಾಡ್ತೀರ ಸುಮ್ಮನೆ ತಿಂತ ದಯ ಕಣ ನೋಡಿ ನಿಂತ್ಕೊಂಡು ಕೊಟ್ರೆ ಐಸ್ ಕ್ರೀಮ್ ಒಂದು ತಟ್ಟೆಗೆ ಒಂದೊಂದು.
ಐಸ್ ಕ್ರೀಮ್ ಕೊಡಿಲ್ಲ, ice cream box ಕೊಡ್ರಿ, ಐಸ್ ಕ್ರೀಮ್ ಬಾಕ್ಸ್ ಕೊಡ್ರಿ ಹಂಗ್ ಬನ್ನಿ, ಎಂತ ತಗೊಬರ್ರಿ. ಹೋಗಿ ಆಮೇಲೆ ಹೋಗಿ ಹೋಗಿ ಮೆಟೀರಿಯಲ್ಸ್ ಹಾಕ ಬನ್ನಿ ಒಂದು ಪ್ಲೇಟ್ಗೆ.
ಹಿಂಗೆ ಬರ್ಬೇಕ, ಹಿಂಗೆ ಬಂದ್ರೆ
ಹಂಗ್ ಬನ್ನಿ, ಹಂಗ್ ಬನ್ನಿ. ಬಜ್ಜಿ ಕೂತಾರಲ್ಲಿ, ಅಲ್ಲೇ ಅಜ್ಜಿ ಅಜ್ಜಿ ಕೂತಾರ ಒಬ್ರು. ಹೋಗಿ ಆ ಕಡೆ ಬನ್ನಿ, ಹೋಗಿ ಹಿಂಗ್ ಹೋಗಿ, ಹೆಂಗ್ ಬನ್ನಿ. ಅಯ್ಯೋ, ಈ ಕಡೆ ಬನ್ನಿ.
ಕಳೆದ 24 ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಈ ನಮ್ಮ ಹನುಮ ಜಯಂತಿಯ ಕಾರ್ಯಕ್ರಮವನ್ನು ಈ ದಿನ ಅಂದರೆ ಇದೇ ಶುಕ್ರವಾರ ಅತ್ಯಂತ ವಿಜೃಂಭಣೆಯಿಂದ ಪೂಜಾ ಕಾರ್ಯಗಳು ಮತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಬೆಳಿಗ್ಗೆ 6:30ರಿಂದ ನಮ್ಮ ಪೂಜ್ಯ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ
ವಿಶೇಷ ಅಲಂಕಾರ, ಹೋಮ ಹವನ,
ವಿಶೇಷವಾಗಿ ಅಭಿಷೇಕ, ಹೋಮ, ಅಲಂಕಾರಗಳನ್ನು ಮಾಡಿ ಸುಮಾರು 12 ಗಂಟೆಗೆ ವಿಶೇಷವಾಗಿ ಹೂಗಳಿಂದ ಸಜ್ಜಲಾಗಿದ್ದ ಒಂದು ಹೂವಿನ ಅಲಂಕಾರವನ್ನು ಮಾಡಿ 12:30 ಗಂಟೆಗೆ ಮಹಾಮಂಗಳಾರತಿಯನ್ನು ನಡೆಸುವ ಮೂಲಕ ಇವತ್ತು ಹನುಮ ಜಯಂತಿಗೆ ಚಾಲನೆ ಕೊಡಲಾಯಿತು.
ಹೋಮ ಹವನ ಹ್ಞೂ.
ಸುಮಾರು 10,000 ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಒಂದು ಭಕ್ತಿಗೆ ಇವತ್ತು ಗುಂಡ್ಲುಪೇಟೆ ಜನತೆ ದೊಡ್ಡ ಪ್ರೇರೇಪಣೆಯಾಗಿದ್ದಾರೆ. ಈ ಒಂದು ಹನುಮ ಜಯಂತಿಯ ಯಶಸ್ವಿಗೆ ಎಲ್ಲ ನಮ್ಮ ಜೊತೆಗೆ ನನ್ನ ಪುರಸಭಾ ಸದಸ್ಯರುಗಳು, ನನ್ನ ಸ್ನೇಹಿತರು, ಮಿತ್ರರು ಇವತ್ತೆಲ್ಲ ನಮಗೆ ಸಾಥ್ ಕೊಟ್ಟು ಇವತ್ತು ತುಂಬ ಯಶಸ್ವಿಯಾಗಿ ಹನುಮ ಜಯಂತಿ ನಡೆದಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಗುಂಡ್ಲುಪೇಟೆ ಮಹಾಜನತೆಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.